ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ, ನಾನು ಶ್ವೇತಾ. ಭಾರತ ಇದು ಪ್ರಜಾಪ್ರಭುತ್ವ, ಜನರಿಂದ ಜನರಿಗಾಗಿ ಜನರೇ ನಡೆಸುವ ಸರ್ಕಾರ ನಮ್ದು. ನಮ್ಗೆ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ತು. ಆಗಿಂದ ಈಗಿನವರೆಗೂ ನಾವು ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಸೌಹಾರ್ದಯುತವಾಗಿ ಜೀವನವನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಇರುವವರು ಎಲ್ಲರೂ ಅಣ್ಣ ತಮ್ಮ ಅಂತ ಕಾಣುತ್ತಾ ಎಲ್ಲರಿಗೂ ಎಲ್ಲಾ ಧರ್ಮದವರಿಗೂ ಗೌರವವನ್ನ ನೀಡ್ತಾ ಇದ್ದೀವಿ. ಆದ್ರೆ ಕೆಲವೊಂದ್ಸಲ ಏನಾಗತ್ತೆ ಅಂತಂದ್ರೆ ಈ ಜಾತಿ ಧರ್ಮ ಎಲ್ಲಿಂದ ಹರಡುತ್ತೋ ಗೊತ್ತಿಲ್ಲ. ನೀನು ಈ ಧರ್ಮದ ಹುಡುಗಿಯ ಜೊತೆ ಸ್ನೇಹವನ್ನ ಮಾಡ್ದೆ, ಅವರೆಲ್ಲ ಸರಿ ಇಲ್ಲ, ಈ ಧರ್ಮದವರು ನಮ್ಮ ಮನೆಗೆ ಬಂದ್ರೆ ಅಪವಿತ್ರ ಆಗತ್ತೆ, ನಾವು ಅವರ ಮನೆಯಲ್ಲಿ ಊಟ ಮಾಡಬಾರ್ದು, ಅದು ಇದು ಏನೇನೋ ವಿಚಾರಗಳು ಬರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ನಮ್ಮ ದೇಶನಾ ಅಂತ ಅನ್ಸ್ಬಿಡುತ್ತೆ. ಸಹಿಷ್ಣುತೆ ಅನ್ನೋದೇ ಮಾಯ ಆಗಿದ್ಯಾ ಅನ್ನುವ ಪ್ರಶ್ನೆ ಕಾಡುತ್ತೆ. ಬೇರೆಯವರ ಆಲೋಚನೆ, ಆಚಾರ ವಿಚಾರವನ್ನ ಅರಗಿಸಿಕೊಳ್ಳೋಕೆ ಸಾಧ್ಯವಿಲ್ವಾ ಹಾಗಿದ್ರೆ ಅಂತ ಅನ್ಸ್ಬಿಡುತ್ತೆ. ಯಾಕೆ ಹೀಗಾಗ್ತಾ ಇದೆ? ನಿಜವಾಗ್ಲೂ ಇದು ಜನರಿಂದ ಆಗ್ತಿದ್ಯಾ ಅಥವಾ ಕಾಣದ ಕೈಗಳ ಕೈ ಚಳಕಾನ ಗೊತ್ತಾಗ್ತಾ ಇಲ್ಲ. ಉದಾಹರಣೆಗೆ ಅಯೋಧ್ಯೆ ತೆಗೆದುಕೊಳ್ಳೋಣ. ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕೆಡವಿ ಬಾಬ್ರಿ ಮಸೀದಿ ಕಟ್ಟಲಾಗಿತ್ತು. ಇದು ಎಲ್ರಿಗೂ ಗೊತ್ತಿರುವ ಸತ್ಯನೇ. ಈ ವಿಚಾರ ಸತ್ಯ ಅಂತ ಪ್ರೂವ್ ಮಾಡೋಕೆ ನಮ್ಗೆ ಸುದೀರ್ಘ ಐನೂರು ವರ್ಷಗಳು ಬೇಕಾಯ್ತು. ಸರಿ, ಈಗ ಅಯೋಧ್ಯೆಯಲ್ಲಿ ಮತ್ತೆ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಿ ಉದ್ಘಾಟನೆ ಕೂಡ ಆಗಿದೆ. ಬಾಬ್ರಿ ಮಸೀದಿ ಕಟ್ಟೋಕೆ ಅಂತ ನಾವು ಐದು ಎಕರೆಯಷ್ಟು ಜಾಗವನ್ನ ಕೂಡ ಕೊಟ್ಟಿದ್ದೀವಿ. ಇಷ್ಟಾದ್ರೂ ಧರ್ಮಗಳ ನಡುವಿನ ಯುದ್ಧ, ಅಸಹಿಷ್ಣುತೆ ನಿಂತಿಲ್ಲ. ಅಯೋಧ್ಯೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಸಮಾರಂಭದಲ್ಲಿ ಹಾಜರಾಗಿದ್ದಕ್ಕೆ ಆಲ್ ಇಂಡಿಯಾ ಇಮಾಮ್ ಆರ್ಗನೈಸೇಷನ್ ಪ್ರಧಾನ ಇಮಾಮ್ ಆಗಿರುವ umer ahmed ilyasi ಅವರಿಗೆ ಫತ್ವಾವನ್ನ ಹೊರಡಿಸಲಾಗಿದೆ. ತನ್ನ ವಿರುದ್ಧ ಫತ್ವಾ ಹೊರಡಿಸಿರೋರಿಗೆ umer ahmed ilyasi ಅವರು ತಿರುಗೇಟನ್ನ ನೀಡಿದ್ದಾರೆ. ಹಾಗಿದ್ರೆ ಈ ಫತ್ವಾ ಅಂದ್ರೇನು? ಫತ್ವಾ ಅನ್ನೋದು ಒಂದು ಧಾರ್ಮಿಕ ತೀರ್ಪಾಗಿದೆ. ಸಾಮಾನ್ಯವಾಗಿ ಇಸ್ಲಾಂ ಧರ್ಮದ ಕಾನೂನು ಅಥವಾ ಸಿದ್ಧಾಂತದಲ್ಲಿ ಇಸ್ಲಾಂ ಧರ್ಮದಲ್ಲಿ ಏನಾದ್ರೂ ನಿರ್ಧಾರ ತೆಗೆದುಕೊಳ್ಬೇಕು ಅಂತಂದ್ರೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಈ ಪ್ರಶ್ನೆಗಳ ಪ್ರತಿಕ್ರಿಯೆಯಾಗಿ ಇಸ್ಲಾಂ ಧರ್ಮವನ್ನ ಅನುಸರಿಸುವ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಇದು ಕಾನೂನುಬದ್ಧವಾಗಿಲ್ಲ. ಇನ್ನು ಅಯೋಧ್ಯೆ ವಿಚಾರಕ್ಕೆ ಬಂದ್ರೆ ರಾಮ ಮಂದಿರ ಉದ್ಘಾಟನೆಗೆ ಹೋಗಿದ್ದಕ್ಕೆ ವಿರೋಧ ವ್ಯಕ್ತಪಡಿಸಿದವರಿಗೆ ತಿರುಗೇಟು ನೀಡಿ ತಮ್ಮ ನಿಲುವನ್ನ ಸಮರ್ಥಿಸಿಕೊಂಡಿರುವ umer ahmed ilyasi ಅವರು, ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ, ನನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ನಾನು ನೀಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಮುಫ್ತಿ ಕ್ಲಾಸ್ ಎಂಬ ಸಂಸ್ಥೆಯನ್ನ ನಡೆಸ್ತಾ ಇರುವ ಮುಫ್ತಿ ಸಬೀರ್ ಹುಸೇನಿ ಅನ್ನೋರು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಗೆ ತೆರಳಿದ್ದ imam umer ahmed ilyasi ವಿರುದ್ಧ ಫತ್ವಾವನ್ನ ಹೊರಡಿಸಿದ್ರು. ಅದರಲ್ಲಿ ಅವರನ್ನ ಕಾಫಿರ್ ಅಂತ ದೂಷಿಸೋದರ ಜೊತೆಗೆ ಜೀವ ಬೆದರಿಕೆಯನ್ನು ಹಾಕಲಾಗಿದೆ ಅಂತ ಹೇಳಲಾಗಿತ್ತು. ಈ ವಿಚಾರವಾಗಿ ಮಾತನಾಡಿದ ಅವರು, ಅಯೋಧ್ಯೆ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕಾಗಿ ನನ್ನನ್ನ ದ್ವೇಷಿಸುವವರು ಪಾಕಿಸ್ತಾನಕ್ಕೆ ಹೋಗಬೇಕು, ನನ್ನನ್ನ ಪ್ರೀತಿಸುವವರು, ರಾಷ್ಟ್ರವನ್ನ ಪ್ರೀತಿಸುವವರು ನನ್ನನ್ನ ಬೆಂಬಲಿಸ್ತಾರೆ ಅಂತ ಹೇಳಿದ್ರು. ಕ್ಷಮೆ ಕೇಳಲ್ಲ, ರಾಜೀನಾಮೆಯನ್ನ ಕೊಡಲ್ಲ, ಸೌಹಾರ್ದತೆಯಾಗಿ ದೇಶಕ್ಕಾಗಿ ಅಯೋಧ್ಯೆಗೆ ಹೋಗಲು ನಿರ್ಧರಿಸಿದ್ದೆ. ನಾನು ಕ್ಷಮೆ ಕೇಳೋದಿಲ್ಲ ಅಥವಾ ರಾಜೀನಾಮೆಯನ್ನು ನೀಡೋದಿಲ್ಲ, ಅವರು ಏನ್ ಬೇಕಾದ್ರೂ ಮಾಡಬಹುದು ಅಂತ ಸವಾಲ್ ಹಾಕಿದ್ರು. ಕೆಲವರು ತನ್ನ ವಿರುದ್ಧ ಷಡ್ಯಂತ್ರ ಮತ್ತು ದ್ವೇಷದ ವಾತಾವರಣ ಸೃಷ್ಟಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಅಯೋಧ್ಯೆ ದೇವಾಲಯದ ಟ್ರಸ್ಟ್ನಿಂದ ಆಹ್ವಾನ ದೊರೆತ ಬಳಿಕ ಎರಡು ದಿನ ಈ ಬಗ್ಗೆ ಸುದೀರ್ಘ ಆಲೋಚನೆ ಮಾಡಿ ಬಳಿಕ ಅಯೋಧ್ಯೆಗೆ ಹೋಗಲು ನಿರ್ಧರಿಸಿದ್ದೆ. ಇದು ತನ್ನ ಜೀವನದ ಅತ್ಯಂತ ದೊಡ್ಡ ನಿರ್ಧಾರವಾಗಿದ್ದು, ಸಾಮರಸ್ಯ ಮತ್ತು ದೇಶಕ್ಕಾಗಿ ಹೋಗಿದ್ದೆ ಅಂತ ಅವರು ತಿಳಿಸಿದ್ರು. ಫತ್ವಾ ಹೊರಡಿಸುವವರು ನನಗೆ ಮತ್ತು ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ. ಆದ್ರೆ ಭಾರತ ಇಸ್ಲಾಮಿಕ್ ರಾಷ್ಟ್ರವಲ್ಲ ಅಂತ ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಲು ಬಯಸ್ತಾ ಇದ್ದೀನಿ. ಅಲ್ಲಿ ಈ ರೀತಿಯ ಎಲ್ಲಾ ತಂತ್ರಗಳು ನಡೆಯುತ್ತವೆ. ನಾನು ಹರಡ್ತಾ ಇರುವ ಪ್ರೀತಿ ಮತ್ತು ಸಹೋದರತ್ವದ ಸಂದೇಶವನ್ನ ಅವರು ಇಷ್ಟಪಡದೇ ಇದ್ರೆ ಅವರು ಪಾಕಿಸ್ತಾನಕ್ಕೆ ಹೋಗಬೇಕು ಅಂತ ಇಮಾಮ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಅಖಿಲ ಭಾರತ ಇಮಾಮ್ ಸಂಘಟನೆಯ ಮುಖ್ಯ ಇಮಾಮ್ ಎಂಬ ಕಾರಣಕ್ಕೆ ನನ್ನನ್ನ ಆಹ್ವಾನಿಸಲಾಗಿತ್ತು. ಆ ಆಹ್ವಾನವನ್ನ ಮನ್ನಿಸಿ ತೆರಳಿದ್ದಕ್ಕೆ ಅಲ್ಲಿ ನನ್ನನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಲಾಯಿತು. ನಮ್ಮ ನಂಬಿಕೆಗಳು ವಿಭಿನ್ನವಾಗಿರಬಹುದು, ಆದ್ರೆ ನಮ್ಮ ದೊಡ್ಡ ಧರ್ಮವು ಮಾನವೀಯತೆಯಾಗಿದೆ ಅಂತ ಸಮಾರಂಭದ ಬಳಿಕ ನಾನು ಹೇಳಿದೆ ಅಂತ ಅಹಮದ್ ಉಮರ್ ಇಲಾಸಿ ಅವರು ಹೇಳಿದ್ದಾರೆ. ಮುಂದುವರೆದು, ಪ್ರಾಣ ಪ್ರತಿಷ್ಠಾ ಸಮಾರಂಭಕ್ಕೆ ಹೋಗಿದ್ದಕ್ಕಾಗಿ ಕ್ಷಮೆಯಾಚಿಸೋದಿಲ್ಲ ಅಥವಾ ರಾಜೀನಾಮೆಯನ್ನ ನೀಡೋದಿಲ್ಲ ಮತ್ತು ತಾನು ಯಾವುದೇ ಅಪರಾಧ ಮಾಡಿಲ್ಲ ಅಂತ ಅವರು ಹೇಳಿದ್ದಾರೆ. ನಾನು ಪ್ರೀತಿಯ ಸಂದೇಶವನ್ನ ನೀಡಿದ್ದೀನಿ ಅಂತ ಹೇಳಿದ್ರು. ಭಾರತದ ಇತಿಹಾಸದಲ್ಲಿ ಮುಖ್ಯ ಇಮಾಮ್ ವಿರುದ್ಧ ಫತ್ವಾ ಹೊರಡಿಸಿದ ಮೊದಲ ನಿದರ್ಶನ ಇದಾಗಿದೆ. ತಮ್ಮ ವಿರುದ್ಧ ಹೊರಡಿಸಿರುವ ಫತ್ವಾ ಮತ್ತು ಬಂದಿರುವ ಬೆದರಿಕೆಯ ಬಗ್ಗೆ imam umer ahmed ilyasi ಅವರು ದೆಹಲಿ ಪೊಲೀಸ್ ಕಮಿಷನರ್, ಗೃಹ ಕಾರ್ಯದರ್ಶಿ ಮತ್ತು ಗೃಹ ಸಚಿವರಿಗೆ ದೂರನ್ನ ಸಲ್ಲಿಸಿದ್ದಾರೆ. ಭಾರತದ ಇತಿಹಾಸದಲ್ಲಿ ಮುಖ್ಯ ಇಮಾಮ್ ವಿರುದ್ಧ ಫತ್ವಾ ಹೊರಡಿಸಿದ ಮೊದಲ ನಿದರ್ಶನ ಇದಾಗಿದೆ. ತಮ್ಮ ವಿರುದ್ಧ ಹೊರಡಿಸಿರುವ ಫತ್ವಾ ಮತ್ತು ಬಂದಿರುವ ಬೆದರಿಕೆಯ ಬಗ್ಗೆ imam umer ahmed ilyasi ಅವರು ದೆಹಲಿ ಪೊಲೀಸ್ ಕಮಿಷನರ್, ಗೃಹ ಕಾರ್ಯದರ್ಶಿ ಮತ್ತು ಗೃಹ ಸಚಿವರಿಗೆ ದೂರನ್ನ ಸಲ್ಲಿಸಿದ್ದಾರೆ. ಇಲ್ಲಿ ನಾವೊಂದನ್ನ ಗಮನಿಸಬೇಕಾಗುತ್ತೆ. ನಮ್ಮದಲ್ಲದ ಕಾರ್ಯಕ್ರಮಕ್ಕೆ ಹೋಗಿದ್ದೇ ತಪ್ಪಾಯ್ತಾ? ಹಾಗಿದ್ರೆ ಇದಕ್ಕೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂದ್ರೆ ಇಷ್ಟು ದಿನ ನಾವು ಪಡೆದುಕೊಂಡ ಶಿಕ್ಷಣ ವ್ಯರ್ಥವಾಯ್ತಾ ಅಥವಾ ನಾವು ಸರಿಯಾದ ಶಿಕ್ಷಣವನ್ನ ಪಡ್ಕೊಂಡಿಲ್ವಾ? ಎಲ್ಲಿ ನಾವು ಎಡುತ್ತಾ ಇದ್ದೀವಿ, ಏನ್ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ? ಹಾಗಿದ್ರೆ ನಾವು ಅನುಸರಿಸುವ ಧರ್ಮದಲ್ಲಿ ಅನ್ಯ ಧರ್ಮೀಯರ ಸ್ನೇಹ ಬೆಳೆಸಬಾರ್ದ? ಅವರ ಧರ್ಮ ಸರಿಯಿಲ್ಲ, ನಮ್ಮ ಧರ್ಮವೇ ಪವಿತ್ರ ಅಂತ ಎಲ್ಲೂ ಬರ್ದಿಲ್ಲ.
ಯಾರು ಹೇಳಿಲ್ಲ. ಹಾಗಿದ್ರೆ ಯಾಕೆ ಈ ರೀತಿಯ ಗಲಭೆ ಆಗ್ತಾ ಇದೆ? ಹನುಮ ಧ್ವಜ ಇದ್ದ ಕಾರಿಗೆ ಕಲ್ಲು ಹೊಡಿತಾರೆ, ಕಾರ್ನಲ್ಲಿ ಇದ್ದ ಜನಕ್ಕೆ ಘಾಸಿ ಮಾಡ್ತಾರೆ, ಜೈ ಶ್ರೀರಾಮ್ ಅಂದ್ರೆ ಅಲ್ಲಾಹು ಅಕ್ಬರ್ ಅಂತಾರೆ. ನಾವು ಆಚರಿಸುವ ಧರ್ಮದಲ್ಲಿ ಎಲ್ಲಾದ್ರೂ ಬೇರೆ ಜನಕ್ಕೆ ತೊಂದರೆ ಕೊಡಿ ಅಂತ ಬರೆದಿದ್ಯಾ? ಜನರನ್ನ ಸಾಯಿಸಿ ಅವರಿಗೆ ಕಷ್ಟ ಕೊಡಿ ಅಂತ ಉಲ್ಲೇಖ ಮಾಡ್ಲಾಗಿದ್ಯಾ? ಇಲ್ವಲ್ಲ. ಹಾಗಿದ್ರೆ ಈ ರೀತಿಯ ಅಸಹಿಷ್ಣುತೆ ಯಾಕೆ? ಬಹುಶಃ ಈ ಸ್ಟೋರಿ ನೋಡಿದ ಮೇಲಾದ್ರೂ ಜನರು ಈ ಸೂಕ್ಷ್ಮ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.